ಅಲ್ಲಿ ಬೇಸಿಕ್ಲಿ ಅದೊಂದು ಜವಾಬ್ದಾರಿನೇ ಒಂದು ನಟನಿಗೆ ನಟಿರಿಗೆ ಎಲ್ರಿಗೂ ಆಲ್ ಈ ಫಿಲ್ಮ್ಗೆ ಕನೆಕ್ಟ್ ಎಲ್ರಿಗೂ ಅದೊಂದು ಜವಾಬ್ದಾರಿನೇ ಬಟ್ ನಾನೇನು ಅಂದರೆ ಎವ್ರಿ ಫಿಲಿಂ ನಾನು ಒಂದು ಹೊಸ ಫಿಲ್ಮ್ ಥರನೆ ಅನ್ಕೋತೀನಿ ಎವ್ರಿ ಡೇ ಮೇಕಪ್ಪು ಬುಟ್ಟು ಇಡೋವಾಗ ಇದೊಂದು ಹೊಸ ದಿನ ಹೊಸ ಕ್ಯಾರೆಕ್ಟ್ರು ಹೊಸ ನಿರ್ಮಾಪಕರು ಡೈರೆಕ್ಟ್ರು ಅವರು ಲೈಕ್ ಇವರೆಲ್ಲ ಹೇಳಿದ್ರಲ್ಲ ನಾವು ನೋಡ್ತಾನೆ ಇರಲಿಲ್ಲ ಸೊ ಪ್ರಕಾಶ್ ಅವರು ಪ್ರೊಡ್ಯೂಸರ್ ಅಂತ ಗೊತ್ತಾಯ್ತು ಸೊ ಇವರು ಬಂದ್ಮೇಲೆ ದಟ್ಸ್ ನಾನು ಅದೇ ನನ್ನ ಶಕ್ತಿ ಅನ್ಕೋತೀನಿ ಐ ಆಮ್ ಆಲ್ವೇಸ್ ಅ ಪ್ರೊಡ್ಯೂಸರ್ಸ್ ಆಕ್ಟರ್ ಅಂಡ್ ಇಂಥ ಒಂದು ಸಂದರ್ಭದಲ್ಲಿ ನಾನು ಹೇಳೋದೊಂದೇ ಎಲ್ರೂನು ಅವರ ಜವಾಬ್ದಾರಿ ಅಂದ್ಕೊಂಡು ದೇ ಹ್ಯಾವ್ ಟು ಪ್ರಮೋಟ್ ಅ ಫಿಲ್ಮ್ ಬಿಕಾಸ್ ಎಲ್ಲ ಫಿಲ್ಮ್ಸು ಫ್ರೈಡೆ ರಿಲೀಸು ಇಟ್ಸ್ ಅ ಬಿಗ್ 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 ಚಾಲೆಂಜ್ ಸೊ ಆ ಚಾಲೆಂಜ್ಗೆ ಜನ ಥಿಯೇಟರ್ ಬರಬೇಕು ಇಂಥ ಒಂದು ಕಾಂಪಿಟೇಷನಲ್ಲಿ ಬರಬೇಕು ಅಂದರೆ ವಿ ಹ್ಯಾವ್ ಟು ಪ್ರಮೋಟ್ ಅವರ್ ಫಿಲ್ಮ್ ಸೊ ಅದು ಒಂದು ರೆಸ್ಪಾನ್ಸಿಬಿಲಿಟಿ ಆಗಿ ನಾನು ತಗೊಂಡು ಈ ಹೊತ್ತಿಗೆ ಬಂದಿದ್ದೀನಿ ಆ್ಯಂಡ್ ಐ ಆಲ್ಸೋ ರಿಕ್ವೆಸ್ಟ್ ಎವ್ರಿಬಡಿ ಟು ಬಿ ಲೈಕ್ ಬಿ ದ ಬ್ಯಾಕ್ ಬೋನ್ ಫಾರ್ ದ ಫಿಲ್ಮ್ ಅಂತ ಥ್ಯಾಂಕ್ ಯು